Hi hello friends, welcome to Ruchi Malenadu channel. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮನೇಲೇ ಈಸಿಯಾಗಿ ವೆಯ್ಟ್ ಲಾಸ್ ಪೌಡರ್ ಅಥವಾ ಬೆಳಿಗ್ಗೆ ಮಾರ್ನಿಂಗ್ ವಾಕಿಂಗ್ ಪೌಡರ್ ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದೊಂದು ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ ನೋಡಿ. ನಾನು ಇದೇ ಕಪ್ ಮೆಜರಲ್ಲಿ ತೊಗೊಂಡಿರೋದು. ಮೆಂತೆ ಕಾಳು ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೆಕ್ಸ್ಟ್ ಅದೇ ಕಪ್ಪಲ್ಲಿ ಅಗಸೆ ಬೀಜನ ತೊಗೊಂಡಿದ್ದೀನಿ, ಅದನ್ನು ಸಹ ಹುರಿ ಹುರ್ಕೊಂಡು ಇಟ್ಕೋಬೇಕಾಗತ್ತೆ ನೋಡಿ. ಇದನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆ ಮಾತ್ರ ಎರಡು ಕಪ್ಪಾಗೋಷ್ಟು ತೊಗೊಂಡಿದ್ದೀನಿ ನಾನು, ಒಂದು ಕಪ್ಪಲ್ಲ, ಎರಡು ಕಪ್ಪಾಗೋಷ್ಟು ಜೀರಿಗೆನ ಹೆಚ್ಚಾಗಿ ತೊಗೊಂಡಿದ್ದೀನಿ. ಇದನ್ನು ಸಹ ಬ್ರೌನ್ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಎಲ್ಲದನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡು ಹುರ್ಕೊಂಡು ಒಂದು ಅಗಲವಾದ ಪಾತ್ರೆಗೆ ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಸೋಂಪು ಕಾಳು, ಸೋಂಪು ಕಾಳು ತೊಗೊಂಡಿದ್ದೀನಿ. ಚಕ್ಕೆ, ಅದ್ರ ಜೊತೆಯೇ ಚಕ್ಕೆ ಒಂದು ಒಂದು ಐದೈದು ಇಂಚಿಂದು ಚಕ್ಕೆನ ಒಂದು ಐದರಿಂದ ಆರು ತೊಗೊಂಡಿದ್ದೀನಿ. ಸುರುಳಿ ಚಕ್ಕೆ ಇದು, ಅದ್ರ ಜೊತೆಯೇ ಬಿಸಿ ಮಾಡ್ಕೊಳ್ತಿದ್ದೀನಿ ಸೋಂಪು ಕಾಳು ಜೊತೆಯೇ. ನೆಕ್ಸ್ಟ್ ನಾನು ಅಜ್ವೈನ ಒಂದು ಬಟ್ಲು ತೊಗೊಂಡಿದ್ದೀನಿ. ಓಮ್ ಕಾಳು ಅಂತೀವಲ್ಲ, ಗ್ಯಾಸನ್ನು ಕಮ್ಮಿ ಮಾಡುವಂಥದ್ದು, ವಾತ ಪಿತ್ತ ಕಮ್ಮಿ ಮಾಡುವಂಥದ್ದು ಓಮ್ ಕಾಳು ಇದು. ನೆಕ್ಸ್ಟು ಕರಿಬೇವನ್ನು ತಗೊಂಡಿದ್ದೀನಿ ನೋಡಿ. ಚಕ್ಕೆನ ಈ ಥರ ಸಣ್ಣ ಸಣ್ಣದಾಗಿ ಮುರಿದಾಕೊಳ್ಳಿ. ಮಿಕ್ಸಿ ಜಾರಿಗೆ ಅದು ನೈಸ್ ಆಗಲಿಕ್ಕೆ ಬರೋದಿಲ್ಲ, ಉದ್ದುದ್ದು ಹಾಕಿದರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಅಂಗಡೀಲಿ ತಂದು ಪುಡಿಗಳನ್ನ ಸೇರಿಸ್ಕೊಂಡು ಕುಡಿಯೋದಕ್ಕಿಂತ ನಮ್ಮ ಆರೋಗ್ಯ ಅಷ್ಟು ಸುಧಾರಣೆ ಆಗೋದಿಲ್ಲ. ಈ ಥರ ಮನೇಲೇ ಒಂದು ಪೌಡರ್ ಮಾಡಿಟ್ಕೊಳ್ಳಿ, ತಿಂಗಳಿಗಾಗೋಷ್ಟು ಮಾಡಿಟ್ಕೋಬೋದು ನೋಡಿ. ಇಷ್ಟು ಮೆಜರ್ಮೆಂಟಲ್ಲಿ ಒಂದು ತಿಂಗಳಿಗಾಗುತ್ತೆ. ಬೆಳಿಗ್ಗೆ ವಾಕಿಂಗ್ ಹೋಗಬೇಕಾದ್ರೆ ಇದೊಂದು ಪೌಡರ್ ಹಾಕ್ಕೊಂಡು ಒಂದು ಸ್ಪೂನ್ ಕುಡ್ಕೊಂಡು ವಾಕ್ ಮಾಡಿದ್ರೆ ತುಂಬ ಹೆಲ್ತಿಯಾಗಿರುತ್ತೆ ನೋಡಿ. ನೆಕ್ಸ್ಟ್ ನಾನು ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಮನೆಯಲ್ಲೇ ಶುಂಠಿನ ತಂದು ಒಣಗಿಸಿ ಪುಡಿ ಮಾಡಿಟ್ಟಿದ್ದೆ, ಪೌಡರ್ ಇತ್ತು, ಹಾಗಾಗಿ ಒಂದು ಬೌಲಾಗೋಷ್ಟು ಶುಂಠಿ ಪೌಡರು ಸಹ ತಗೊಂಡಿದ್ದೀನಿ. ಹಾಗೂ ಸೈಂಧವ ಲವಣ, ಕೆಂಪುಪ್ಪು ಅಂತೀವಲ್ಲ, ಅದನ್ನು ಸಹ ಒಂದು ಅರ್ಧ ಬಟ್ಲಷ್ಟು ಸೇರಿಸ್ಕೊಂಡಿದ್ದೀನಿ. ಇದು ಪುಡಿ ಹಾಳಾಗಬಾರ್ದು ಅಂತ. ಮತ್ತು ಮನೇಲೇ ಮಾಡಿದಂತಹ ಅರಿಶಿಣ ಪೌಡರ್ ಇತ್ತು, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಅದಿಲ್ಲ ಅಂದರೆ ನೀವು ಕೊಂಬನ್ನು ಸಹ, ಅರಿಶಿಣದ ಕೊಂಬನ್ನು ಸೇರ್ಕೊ ಸೇರಿಸ್ಕೋಬೋದು. ಮತ್ತು ಒಂದು ಕಾಲು ಬೌಲಾಗೋಷ್ಟು ಪೆಪ್ಪರ್ ಮೆಣಸು, ಇದು ಮನೆಯದೇ, ಸ್ವಲ್ಪ ಇದಾಗಿದೆ, ಮನೆಯದೇ ಆದ್ದರಿಂದ ವೈಟ್ ವೈಟ್ ಆಗಿದೆ, ಆಗ ಅದನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಬೌಲಾಗೋಷ್ಟು ಸಾಂಬಾರು ಬೀಜ, ಅದನ್ನು ಸಹ ಹುರ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಅದಕ್ಕೆ ಒಂದು ಐದರಿಂದ ಆರು ಏಲಕ್ಕಿನೂ ಸಹ ಆ್ಯಡ್ ಮಾಡ್ಕೊಳ್ತಿದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡಿ ಪುಡಿ ಮಾಡಿರೋವಂಥದ್ದು ಒಂದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಹಾಕ್ಕೊಂಡು ಬಿಸಿನೀರಲ್ಲಿ ಕುಡ್ಕೊಂಡು ವಾಕ್ ಮಾಡ್ಕೊ ಬಂದರೆ ಈ ವೆಯ್ಟ್ ಲಾಸ್ ಖಂಡಿತವಾಗ್ಲೂ ಆಗುತ್ತೆ ಫ್ರೆಂಡ್ಸ್. Thank you.